ಖುಷಿ
ಅದೇನು ಹೇಳ್ಬರ್ತಾರೆ?
ಇಲ್ಲ ಸರ್.
ನಾವು ಸೇಫ್ ಆಗಿದ್ದೀವಿ ಈಗ.
ಮಾಡಿದಾರ, ಭಾಳ ಖುಷಿ ಆಯ್ತು.
ನಾನು ಬೆಳಗ್ಗೆ ಬೆಳಗ್ಗೆ ನಾನು ಲಾಡ್ ಸರ್ಗೆ ಫೋನ್ ಮಾಡಿದೆ. ನಾನು ಹತ್ತು ನಿಮಿಷದಲ್ಲಿ ಬರ್ತೇನೆ, ನೀವು ಮೂವತ್ತು ಜನ ಇಲ್ಲೇ ಇರಲಿ ಅಂತ ಹೇಳಿ ನಮ್ಗೆ ಆಶ್ವಾಸನೆ ಕೊಟ್ಟರು. ಅವರು ಅರ್ಧ ಗಂಟೆ ಒಳಗೆ with their team arrived and given Safety measures, and he government will always with us like that our Lad sir told, and More sir also supported lot.
I P S Chetan sir.
Thanks for Lad sir.
ನೀನು ಊಟ ಮಾಡ್ತಿಲ್ಲಮ್ಮ?
Thanks for
Thank you sir.
ಇಲ್ಲ ಇಲ್ಲ, ಆರಾಮಾಗಿರಿ, ತೊಂದರೆ ಇಲ್ಲ.
Thank you so much.
ನಾನು ಬೆಳಗ್ಗೆ ಬೆಳಗ್ಗೆ ನಾನು ಲಾಡ್ ಸರ್ಗೆ ಫೋನ್ ಮಾಡಿದೆ. ನಾನು ಹತ್ತು ನಿಮಿಷದಲ್ಲಿ ಬರ್ತೇನೆ, ನೀವು ಮೂವತ್ತು ಜನ ಇಲ್ಲೇ ಇರಲಿ ಅಂತ ಹೇಳಿ ನಮ್ಗೆ ಆಶ್ವಾಸನೆ ಕೊಟ್ಟರು. ಅವರು ಅರ್ಧ ಗಂಟೆ ಒಳಗೆ with their team arrived and given
Chetan ಕೂಡ
I P S Chetan sir.
Safety measures.